ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ ಸರ್.
ಸರ್, ಇದು ವ್ಯಾಗನರ್ ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಎರಡು ಸಾವಿರದ ಒಂಬತ್ತು ಸರ್.
ಎರಡು ಸಾವಿರದ ಒಂಬತ್ತು. ಓನರು?
ಹ್ಞೂ ಸರ್, ಅದು ಫೋರ್ತ್ ಓನರ್ ಆಗಿದೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ಫ್ರೆಶ್ ಎಫ್ ಸಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ ಸರ್, ಎಂಬತ್ತು ಸಾವಿರ ಓಡಿದೆ ಸರ್.
ಎಂಬತ್ತು ಸಾವಿರ ಹೊಡೈತೆ.
ಹ್ಞೂ, ಎಂಬತ್ತು ಸಾವಿರ ಓಡಿದೆ.
Tyre condition?
Sir, tyre ಎಲ್ಲ ಹೊಸ ಇದಾವೆ ಸರ್, ಎಲ್ಲ ನೈಂಟಿ ಪರ್ಸೆಂಟ್ ಇದೆ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ ಇಲ್ಲ ಸರ್, ಲೋನ್ ಇಲ್ಲ.
ಲೋನ್ ಯಾವುದಿಲ್ಲ?
ಲೋನ್ ಇಲ್ಲ ಸರ್.
ಎಷ್ಟು ಕೊಡುತ್ತೆ ಇದು ಮೈಲೇಜು?
ಸರ್, ಟ್ವೆಂಟಿ ಬರುತ್ತೆ, ಇಪ್ಪತ್ತು ಬರುತ್ತೆ ಸರ್.
ಅದು ಕೊಡುತ್ತೆ.
ಇಪ್ಪತ್ತು ಬರುತ್ತೆ.
ಗಾಡಿ ಫೀಚರ್ಸು?
ಸರ್, ಇದು L X I, A C power steering ಬರುತ್ತೆ.
A C power steering.
ಹ್ಞೂ, ಸೆಂಟ್ರಲ್ ಲಾಕಿಂಗ್ ಬರುತ್ತೆ, ಪವರ್ ವಿಂಡೋ ಒಂದು ಬರಲ್ಲ ಸರ್.
ಪವರ್ ಅಂದ್ಬಿಟ್ಟು ಎಲ್ಲ ಬರುತ್ತೆ.
ಹ್ಞೂ.
ಫೈವ್ ಸೀಟರ್ ಅಲ್ಲ ಗಾಡಿ?
ಹ್ಞೂ sir, five seat.
Location ಗಾಡಿ ಇರೋದು?
Tumakuru sir. Tumakuru City, ಹ್ಞೂ, ತುಮಕೂರು ಸಿಟಿನೇ.
Tumakuru local? ತುಮಕೂರು ಸಿಟಿ.
ಹ್ಞೂ.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ಒಂದು ಲಕ್ಷದ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ ಸರ್. ಒಂದೂವರೆ ಮೇಲೆ ಸಣ್ಣ ಪುಟ್ಟ ಎಷ್ಟು ಜನ ಬರಲಿ ಬಿಟ್ಬಿಡ್ತೀನಿ ಸರ್.
ಒಂದು ಎಪ್ಪತ್ತು ಹೇಳ್ತಿದ್ದೀರಾ?
ಒಂದೂವರೆ ಮೇಲೆ ಎಷ್ಟು ಜನ ಬರಲಿ ಕೊಟ್ಬಿಡ್ತೀನಿ ಸರ್.
ಒಂದೂವರೆ ಮೇಲೆ ಎಷ್ಟು ಬಂದರೂ ಗಾಡಿ ಕೊಡ್ತೀರಾ?
ಹ್ಞೂ.
ಒನ್ ಡೇ ಸ್ಯಾಂಟ್ರೋ ಇಲ್ಲ ವ್ಯಾಗನರ್ ಅಲ್ಲ?
ಹಾಂ ಸರ್, ವ್ಯಾಗನರ್.
ಒನ್ ಡೇ ಇಲ್ಲ Suzuki WagonR L ಎಕ್ಸ್.
L X I. ಹಾಂ ಸರ್, ಹ್ಞೂ.
ಎರಡು ಸಾವಿರದ ಎಷ್ಟು ಮಾಡಲು?
ಒಂಬತ್ತು ಸರ್, ಎರಡು ಸಾವಿರದ ಒಂಬತ್ತು.
ಎರಡು ಸಾವಿರದ ಒಂಬತ್ತು.
ಹ್ಞೂ Sir, fourth owner.
Owner? Documents running ಇದೆಯಾ?
ಹ್ಞೂ, ಫ್ರೆಶ್ ಎಫ್ ಸಿ ಸರ್, ಇನ್ನೂ ನಾಲ್ಕೂವರೆ ವರ್ಷ ಎಫ್ ಸಿ ಇದೆ.
ರಿಸೆಪ್ಸಿ ಐತೆ.
ಹ್ಞೂ.
ತುಮಕೂರು ಲೋಕಲ್ ಲೋಕಲಾ?
ಹಾಂ, ತುಮಕೂರು ಸಿಟಿನೇ ಸರ್.
Tumakuru city.
ಹ್ಞೂ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹ್ಞೂ ಸರ್, ಹೊಸವಿದ್ದಾವೆ.
Engine condition?
ಜಿನಿಯನ್ ಇದೆ ಸರ್, ಗಾಡಿ ಏನು ಖರ್ಚು ಮಾಡೋಂಗಿಲ್ಲ ಅವ್ರು ತಗೊಂಡೋಗಿ.
ಹ್ಞೂ ಹ್ಞೂ ಫೈನಲ್ ಅಷ್ಟೇ, ಒಂದೂವರೆ ಮೇಲೆ ಬಂದರೆ ಗಾಡಿ ಕೊಡ್ತೀರಾ?
ಹ್ಞೂ. ಹ್ಞೂ ಸರ್, ಒಂದೂವರೆ ಮೇಲೆ ಗಾಡಿ ಕೊಟ್ಬಿಡ್ತೀನಿ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ.
ಖಂಡಿತ ಖಂಡಿತ ಸರ್, ಆಯಿತು.
Thank you.
ಹ್ಞೂ.